ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to Prakruthi Jeevan vlogs. ನಾನು ತುಂಬ ಚೆನ್ನಾಗಿದ್ದೀನಿ. ಡೇ 3 ವ್ಲಾಗ್ ಸ್ಟಾರ್ಟ್ ಆಗ್ತಿದೆ ಈಗ ಜೀರಿಗೆ ನೀರಿನ ಜೊತೆ. ಜೀರಾ ವಾಟರ್ನ ಯಾಕೆ ಕುಡಿಬೇಕು ಅಂತ ಹೇಳಿದ್ರೆ, ನಮ್ಮ ಮೆಮೊರಿ ಪವರ್ನ ಇಂಪ್ರೂವ್ ಮಾಡುತ್ತೆ ಮತ್ತು ವೆಯ್ಟ್ ಲಾಸ್ ಮಾಡೋಕ್ಕೂ ಕೂಡ ನಮಗೆ ಹೆಲ್ಪ್ ಮಾಡುತ್ತೆ ಮತ್ತು ಡೈಜೆಷನ್ ಸಿಸ್ಟಮ್ ಕೂಡ ಚೆನ್ನಾಗಾಗುತ್ತೆ ಇದನ್ನು ಕುಡಿಯೋದ್ರಿಂದ. ಟಾಕ್ಸಿಕ್ ಡ್ರಿಂಕ್ ಅಂತಲೇ ಹೇಳ್ಬೋದು ಇದೊಂದು. ಇವತ್ತು ನಾನು ಮಾಡ್ತಿರೋ ರೆಸಿಪಿ ರಾಗಿ ದೋಸೆ. ರಾಗಿ ದೋಸೆ, ಆರ್ಗ್ಯಾನಿಕ್ ರಾಗಿ ದೋಸೆ ತುಂಬ ಚೆನ್ನಾಗಿರುತ್ತೆ ಇದು. ನಾನೊಂದು 4-5 ಸರಿ ಇದನ್ನು ಟ್ರೈ ಮಾಡಿದ್ದೀನಿ, ಅದಕ್ಕೆ ತೋರಿಸ್ತಿದ್ದೀನಿ ಈಗ ವಿಡಿಯೋ. ಇದನ್ನು ನೀರು ಮತ್ತು ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಬಿಟ್ಟು ನೀರಲ್ಲಿ ಕಲಸಿಡೋದು. ಜಸ್ಟ್ ಒಂದು ಹಾಫ್ ಕಪ್ ಆಗುವಷ್ಟು ಕರ್ಡ್ ಹಾಕ್ಕೊಳ್ತಿದ್ದೀನಿ ಇದಕ್ಕೆ ನಾನು, ಸ್ಮೂತಾಗಿ ಬರುತ್ತೆ ಅಂತ ಹೇಳಿಬಿಟ್ಟು. ಒಂದು 5 to 10 minutes ಇದನ್ನು ಕಲಸಿಟ್ರೆ ಸಾಕು, ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ. ಮತ್ತು ಮಧ್ಯಾಹ್ನದ ಊಟಕ್ಕೆ ಅವ್ರಿಗೆ ನಾನು ಇವತ್ತು ಕ್ಯಾಪ್ಸಿಕಮ್ ರೈಸ್ ಬಾತ್ ಮಾಡೋಣ ಅಂದ್ಬಿಟ್ಟು ರೈಸ್ ಆಗಲೇ ಬೇಯಕ್ಕೆ ಇಟ್ಟಿದ್ದೀನಿ. ಕ್ಯಾಪ್ಸಿಕಮ್ ರೈಸ್ ಬಾತ್ದು ಯೂಟ್ಯೂಬಲ್ಲಿ ಆಲ್ರೆಡಿ ನಾನು ರೆಸಿಪಿ ಹಾಕಿದ್ದೀನಿ, ಈಗೇನು ನಾನು ರೆಸಿಪಿ ತೋರಿಸ್ತಿಲ್ಲ. ಬಟ್ ಈಗ ರಾಗಿ ದೋಸೆದು ಮಾತ್ರ ರೆಸಿಪಿ ತೋರಿಸ್ತಿರೋದು. ರಾಗಿ ದೋಸೆಗೆ ಬ್ಯಾಟರ್ ರೆಡಿ ಆಗಿದೆ. ಒಂದು 5 to 10 minutes ಅದನ್ನು ಹಾಗೆ ಕಲಸಿಡ್ತಾ ಇದ್ದೀನಿ. ಈಗ ಕ್ಯಾಪ್ಸಿಕಮ್ ರೈಸ್ ಬಾತ್ಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿಬಿಟ್ಟು ಇದ್ರ ರೆಸಿಪಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ ಆಲ್ರೆಡಿ, ಬೇಕು ಅನ್ನೋರು ನೋಡಿ. ಈ ದೋಸೆ ಬಂದುಬಿಟ್ಟು ನಾವು ಎಷ್ಟು ತೆಳ್ಳಗೆ ಮಾಡ್ಕೊಳ್ತೀವೋ ಬ್ಯಾಟರು ಅಷ್ಟು ಚೆನ್ನಾಗಾಗುತ್ತೆ. ನಾವು ನೀರು ದೋಸೆ ಮಾಡ್ತೀವಲ್ವ, ಆ ಟೈಪಲ್ಲಿ ಮಾಡೋದಿದು ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ತಿನ್ನೋಕ್ಕೆ. ಅವಾಗವಾಗನೇ ಮಾಡಿಬಿಟ್ಟು ತಿನ್ಬೇಕು ಬಿಸಿ ಬಿಸಿಯಾಗಿ. ಜೀವಾಗೂ ಪಾಪುಗೂ ಇಬ್ರಿಗೂ ತುಂಬ ಇಷ್ಟ ಇದು ನಾನು ಈ ದೋಸೆ ಮಾಡಿದ್ರೆ. ಹಾಗಾಗಿ ತಿಂಗಳಲ್ಲಿ ಒಂದು 2-3 ಸರಿ ಆದರೂ ಈ ದೋಸೆ ಮಾಡೇ ಮಾಡ್ತೀವಿ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ, ನೀರು ದೋಸೆ ಥರನೇ ಕಾಣಿಸ್ತಿದೆ ಅಲ್ವಾ? ನಮ್ಮ ಮ್ಯಾಂಗ್ಳೂರ್ ಸ್ಪೆಷಲ್ ನೀರು ದೋಸೆ ಹಂಗೇನೆ ಇದೆ. ಮತ್ತು ರಾಗಿ ದೋಸೆಗೆ ನಾನು ಕಾಂಬಿನೇಷನ್ ಆಗಿ ಹುರುಳಿಕಾಳು ಚಟ್ನಿ ಮಾಡ್ಕೊಳ್ತಿದ್ದೀನಿ. 4 to 5 spoon ಹುರುಳಿಕಾಳು ಹುರ್ಕೊಬೇಕು, ಫ್ರೈ ಮಾಡ್ಕೊಬೇಕು. 4 to 5 spoon ಕಾಯಿ ತುರಿ ತೊಗೊಂಡಿದ್ದೀನಿ ನಾನು. ಕಾಯಿ ತುರಿ ಜಾಸ್ತಿ ಹಾಕಿದರೆ ಚೆನ್ನಾಗಿ. ಕಾಯಿ ತುರಿ ನಿಮಗೆ ಜಾಸ್ತಿ ಬೇಕು ಅನಿಸಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಆ್ಯಕ್ಚುಲಾಗಿ ಇದಕ್ಕೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಆಗಲ್ಲ. ಈ ಚಟ್ನಿ ಗಂಜಿ ಜೊತೆ ಕೂಡ ತುಂಬ ಚೆನ್ನಾಗಾಗುತ್ತೆ. ರಾಗಿ ದೋಸೆಗೆ ಒಳ್ಳೆ ಕಾಂಬಿನೇಷನ್ನು. ಖಾರ ಬೇಕು ಅನ್ನೋರು ಚಿಲ್ಲಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನನಗೆ ರೆಡ್ ಚಿಲ್ಲಿಗೆ ಖಾರ ಅಷ್ಟೇನು ಬೇಕಾಗಲ್ಲ, ಹಂಗಾಗಿ ಎರಡೇ ಎರಡು ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಹುರಿದಿಟ್ಕೊಂಡಿರೋ ಹುರುಳಿಕಾಳು ಕೂಡ ಹಾಕ್ಕೊಳ್ತಿದ್ದೀನಿ ಚಟ್ನಿಗೆ. ಮತ್ತು ಸ್ವಲ್ಪ ಹುಣಸೆ ಹಣ್ಣು, 1 ಇಂಚಾಗುವಷ್ಟು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಟೇಸ್ಟಿಗೆ ಎಷ್ಟು ಬೇಕಾಗುತ್ತೆ ಅನಿಸುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ.
ಒಂದು ಅರ್ಧ ಆಗೋ ಅಷ್ಟು ಈರುಳ್ಳಿ ಹಾಕೊಳ್ತಿದ್ದೀನಿ. ರಾಗಿ ದೋಸೆ ಮತ್ತು ಹುರುಳಿಕಾಳು ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ. ಮತ್ತು ನಾನು ಆಫ್ಟರ್ನೂನ್ ಅವರಿಗೆ ಬಾಕ್ಸಿಗೆ ಕ್ಯಾಪ್ಸಿಕಮ್ ಚಿತ್ರಾನ್ನ ಮತ್ತು ಎಗ್ ಗ್ರೇವಿ ಮಾಡಿಕೊಟ್ಟಿದ್ದೆ. ಇದು ಇವತ್ತಿನ ಮಾರ್ನಿಂಗ್ ರೂಟೀನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ YouTube ಫ್ಯಾಮಿಲಿ, ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.